ಹಿಟ್ಟು ಸ್ವಲ್ಪ ಇದು ಬಿಸಿ ಆಗಲಿಕ್ಕೆ ಇಟ್ಟದ್ದು, ಅಂದರೆ ಇದು ಮಾಡುವಾಗ ಕಡುಬು ಮಾಡುವಾಗ ಸ್ವಲ್ಪ ಗಟ್ಟಿ ಬೇಕಲ್ಲ ಎಲ್ಲಾದರೆ. ನೋಡಿ ಈಗ ಹಿಟ್ಟು ಗಟ್ಟಿಯಾಗಿದೆ ಇದು. ಇದನ್ನು ಇದಕ್ಕೆ ಮಿಕ್ಸ್ ಮಾಡಿ ಇನ್ನು ಕಡುಬು ಮಾಡುವುದು.
ಇದು ದೊಡ್ಡ ಮೋಮೋಸ್.
ದೊಡ್ಡ ಮೋಮೋಸ್.
ಅಲ್ಲ.
ಈಗ ನಾವು ಕಡುಬು ಮಾಡ್ತಾ ಇದ್ದೇವೆ ಸೇಮಿಗೆ ಮಾಡಲಿಕ್ಕೆ.
ಮುಟ್ಲಿ ಮಾಡಿ ಒಳಗಿಡುದು.
ಕಡುಬು ಮಾಡಿ.
ಹಾಂ, ಕಡುಬು.
ಇದು.
ಒಂದು ತೆಂಗಿನ ಕಾಯಿಯ ತುರಿ ಹಾಕಿದ್ದೇನೆ. ತೆಂಗಿನ ಹಾಲು, ಇದು ಬೆಲ್ಲ, ಅದಕ್ಕೆ ಹಾಕ್ಲಿಕ್ಕೆ ಈಗ ಹಾಕಲ್ಲ, ಮತ್ತೆ ಹಾಕೋದು.
ನಾಳೆ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡೋದು. ತೆಂಗಿನ ಹಾಲು ರೆಡಿ ಆಯಿತು. ಬೆಲ್ಲ ನೀರು ಇದಕ್ಕೆ.
ಆಯ್ತಲ್ಲ?
ಆಯಿತು. ಇನ್ನು ಸ್ವಲ್ಪ ಏಲಕ್ಕಿ.
ಹುಷಾರಿಲ್ಲ.
ನೀನು ಕೂತ್ಕೋ, ನನ್ನ ಹತ್ರ ಕೆಲಸ ಮಾಡಿಸು.
ನಾ ಕೂತ್ಕೊಳ್ತೀನಿ. ಹೌದಾ?
ಹೌದು.
ಯಾರು ಹೇಳಿಲ್ಲ. ಅಂಕಲ್ ಹತ್ರ ಮಾಡಿಸ್ತೀನಿ ಅಂತ ಹೇಳಿ.
ನನಗೆ ಹೌದು, ಅಂಕಲ್ ತಿನ್ನಲ್ಲಲ್ಲ, ಈಗ ತಿನ್ನೋದು ನೀವೇ ಅಲ್ಲ.
ಹೌದಾ ಅಂತ ಹೇಳಿದೆ ಯಾಕೆ ನೀವು?
ನಾನು ಹೇಳಿದ್ದ?
ನೀವೇ ಹೇಳಿದ್ದು ಅಂಕಲ್ ಮಾಡ್ತಾರೆ, ಅಪ್ಪ ಮಾಡ್ತಾರೆ ಬೆಳಿಗ್ಗೆ ಅಂತ.
ಅಣ್ಣನ ಬರ್ತಡೇಗೆ. ಅಪ್ಪ ಮಾಡ್ತಾರೆ ಎಲ್ಲ.
ಮತ್ತೆ ನಮ್ಮನ್ನು ಎದ್ದೇಳಿಸಿ ಅಂಕಲನ್ನು ಓಡಿಸುದು ಈಗ.
ಹೌದು. ಈಗ ಸೇಮಿಗೆಗೆ ರೆಡಿ. ಸೇಮಿಗೆ ಬರಬೇಕು ಈಗ ಕಡುಬು.
ಬಂತು.
ಹಾಕಿ ಹಾಕಿ ಹಾಕಿ.
ಪುಸ್.
ಆಯ್ತಲ್ಲ?
ನೈಪ್ ನೈಪ್ ಸುರಿಬೇಕು ಓದಿ.
ಹಾಕಿ ಹಾಕಿ, ರಪ ರಪ ಅಂತ ಪಚಕ್ ಅಂತ ಹಾಕ್ಬೇಕು.
ಒಳ್ಳೆ ಬಂದಿದೆ. ಪೂಸ್. ಮೂರ್ನಾಲ್ಕು ಒಮ್ಮೆನೆ ಹಾಕಿ. ಪೂಸ್. ದೊಡ್ಡ ದೊಡ್ಡ ಸೇಮಿ ರೆಡಿ. ಇದಕ್ಕೆ ಚಿಕನ್ ಕರಿ ಇರಬೇಕಿತ್ತು.
ನಾನು ಹೇಳಿದೆ ಚಿಕನ್ ಕರಿ ಮಾಡ್ತೇನೆ ಅಂತ. ಬೇಡ, ನಿಮಗೆ ಕಷ್ಟ ಆಗ್ತದೆ, ತೆಂಗಿನ ಹಾಲಲ್ಲಿ ತಿನ್ನೋಣ ಅಂತ ಹೇಳಿದರು. ಸಾಕು ಸಾಕು, ಒಂದೇ ಸಲ ತರಬೇಡಿ, ಅದು ಬೇಯಲಿ ಸ್ವಲ್ಪ. ಬಂದ್ ಮಾಡಿ.
ಒಂದೊಂದು ತನ್ನಿ.
ಅದನ್ನು ಬಂದ್ ಮಾಡುವುದು ಬಿಟ್ಟು ಅಲ್ಲಿ.
ಗ್ಯಾಸ್ ಆಫ್ ಮಾಡಿದ್ರು.
ಸೇಮಿಗೆ ರೆಡಿ.
ರೆಡಿ. ದೊಡ್ಡ ದೊಡ್ಡದ್ದು, ಒಳ್ಳೆ ಒಳ್ಳೆದು, ದಪ್ಪ ದಪ್ಪದು ಸೇಮಿಗೆ ರೆಡಿ.
ದೊಡ್ಡದು ಅದು ಸೇಮಿಗೆ ರೆಡಿ. ಯಬ್ಬಾ, ಇನ್ನು ಪಾತ್ರೆ ತೊಳೆಯುವ ಕೆಲಸ ನಿಮಗೆ.
ಗೊತ್ತಾಯ್ತಲ್ಲ?
ಆಗದಿಂದ ಎಂತ ನಮಗೆ ಇಲ್ಲದಿದ್ದದ್ದು ಇದ್ದದ್ದು ಎಲ್ಲ ನಾವೇ ಮಾಡಿದ್ದು ಆಗದಿಂದ.
ಟಂಟಣ.
ಸೇಮಿಗೆ ರೆಡಿ.
ಶಾವಿಗೆ ಮತ್ತೆ ಇದು ಎಂತ ಹೇಳುದಮ್ಮ ಇದಕ್ಕೆ?
ತೆಂಗಿನಕಾಯಿ.
ತೆಂಗಿನಕಾಯಿ ಹಾಲು. ಇದು ಕಾಂಬಿನೇಷನ್ ಒಳ್ಳೇದಾಗುತ್ತೆ ಇದು. ನೀವು ತಿಂದ್ರಮ್ಮ? ಇಲ್ಲಲ್ಲ?
ಇಲ್ಲ.
ನಿಮ್ಗೆ ಹಾಕ್ತೀನಿ. ಎಷ್ಟು, ಎರಡಾ?
ಎರಡೇ.
ಎಷ್ಟು ಬೇಕು ನೋಡಿ.
ಒಂದು ಚಮಚ ಹಾಕು, ಸಾಕು.
ಸಾಕಾ?
ಇದು ಸ್ವಲ್ಪ ಹಾಕುದಾದರೆ ಸಾಕು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದಾರೆ ಎಲ್ಲರೂ? ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋದು ನಾವು ಇವತ್ತು ಸಂಡೇ. ಫಸ್ಟಿಗೆ ಶಾವಿಗೆ ಹಾಗೂ ಅದಕ್ಕೆ ಇದು ತೆಂಗಿನ ಹಾಲು.
ತೆಂಗಿನ ಹಾಲು.
ಆಮೇಲೆ ಇವತ್ತು ಅಡುಗೆ ಕೂಡ ಮಾಡಲಿಕ್ಕುಂಟು ಸಂಡೇಗೆ. ಆಮೇಲೆ ಇವತ್ತು ಹೊರಗಡೆ ಕೂಡ ಹೋಗ್ಲಿಕ್ಕುಂಟು ನಮಗೆ.
ನಾನು ಸಹ ಬರ್ತೇನೆ.
ಯಾಕೆ?
ಹಾಂ, ಬನ್ನಿ ಅಮ್ಮ, ಬನ್ನಿ ಅಮ್ಮ.
ನೀವು ಬೇಡಮ್ಮ, ನಿಮಗೆ ಬೇಡ, ಹೊರಗೆ ಹೋಗ್ಲಿಕ್ಕಿಲ್ಲ, ಡಾಕ್ಟರ್ ಹೇಳಿದ್ದಾರೆ.
ಅಮ್ಮ, ಸುಮಾರು ದಿನ ಆಯಿತು ಒಳಗೆ ಇದ್ದು, ಇವತ್ತು ತಿರುಗಾಡಿ ಬರೋಣ ನಾವು.
ಇಲ್ಲ, ಡಾಕ್ಟರ್ ಹೇಳಿದ್ದಾರೆ ಅಮ್ಮನಿಗೆ ಹೊರಗೆ ಹೋಗ್ಲಿಕ್ಕಿಲ್ಲ ಅಂತ.
ಬೇಡ ಬೇಡ, ಸರಿಯಾಗ್ಲಿಲ್ಲ.
ಹೊರಗೆ ಹೋಗ್ಲಿಕ್ಕಿಲ್ಲ.
ಇವತ್ತು ಒಂದು ರೌಂಡ್ ಗುರ್ರ ಅಂತ ಹೋಗಿ ಬರೋಣ. ಇವತ್ತು ಏನೋ ಸ್ಪೆಷಲ್ ಉಂಟು, ಸರ್ಪ್ರೈಸ್. ಹಾಗೆ ಹಾಂ, ಹಾಗೆ ಹೊರಗಡೆ ಹೋಗ್ಲಿಕ್ಕುಂಟು.
ಯಾವ ಸರ್ಪ್ರೈಸ್ ನಿಂದ?
ಹಾಂ, ನಂದೇ ಸರ್ಪ್ರೈಸ್.
ಜೆನ್ನಿ ಸರ್ಪ್ರೈಸ್.
ಎಷ್ಟು ರೂಪಾಯಿ ನಿನ್ನ ಹತ್ರ?
ನನ್ನ ಹತ್ರ ಉಂಟು ತುಂಬ.
1 ರೂಪಾಯಿ ಕೂಡ ಇಲ್ಲ ಅವಳ ಹತ್ರ. ಸರ್ಪ್ರೈಸ್ ಅಂತದಂತೆ.
ನೀವಿದ್ದೀರಲ್ಲ, 1 ರೂಪಾಯಿ ಇಲ್ಲದಿದ್ದರೆ ನಿಮ್ಮನ್ನು ಕರ್ಕೊಂಡು ಹೋದರೆ ಆಯಿತು ಅಷ್ಟೇ.
ಅದು ನಾನೇ ಕೊಟ್ಟ ಮೇಲೆ ಎಂತ ಸರ್ಪ್ರೈಸ್?
ನೋಡಿ ಎಂತ ಹೇಳ್ತಾರೆ ಇವರು ನೋಡಿ, ನನ್ನ ಹತ್ರ 1 ರೂಪಾಯಿ ಇಲ್ಲ ಅಂತ. 1 ರೂಪಾಯಿ
ಓಕೆ, ನಿಂದು ಬ್ಯಾಂಕ್ ಅಕೌಂಟ್ ನಂಬರ್ ಗೊತ್ತುಂಟ ನಿನಗೆ? ಅಷ್ಟೇ ನನಗೆ.
ಇಲ್ಲ.
ATM pin ಗೊತ್ತುಂಟಾ?
ನಮಗೆ ಗೊತ್ತುಂಟು.
ಗೊತ್ತುಂಟು, ಗೊತ್ತುಂಟು ನನಗೆ ATM pin.
ಯಾವುದು ಗೊತ್ತಿಲ್ಲ ನಿನಗೆ? ATM ಹೇಗಿರುತ್ತೆ ಅಂತ ಗೊತ್ತುಂಟಾ? ಅಷ್ಟೇ ಹೇಳು ನನಗೆ.
ಸುಮ್ಮನೆ ಇರಿ ನೀವು. ಚೆನ್ನಾಗಿದೆ ಅಮ್ಮ ಇದು ಶಾವಿಗೆ,
ಹ್ಞೂ ಹ್ಞೂ
ಹ್ಞೂ.
ಒಳ್ಳೆ ಬಿಡು ಬಿಡು ಇದೆ ಅಲ್ಲ?
ಹೌದು.
ಹೊರಗಿಂದ ತಂದದಲ್ಲ.
ಇದು ಯಾವ ರೈಸ್ ಇದ್ದ?
ಹೌದು, ಹೊರಗಡೆಯಿಂದ.
ತಲೆ ನಿನ್ನ ಹೊರಗಡೆ ನಮ್ಮದು
ಗೊತ್ತಿದೆ.
ಹ್ಞೂ.
ಒಳ್ಳೆದುಂಟು.
ಹೀಗೆ ಬರಬೇಕಿದು.
ಇದು ಗ್ರೇವಿಗೆಲ್ಲ ಒಳ್ಳೆದಾಗುತ್ತೆ.
ಗ್ರೇವಿಯಲ್ಲಿ ಚೆನ್ನಾಗಿದೆ.
ಚಿಕನ್.
ಎಂತಾಯಿತು ಎಂತಾಯಿತು? ಗೊಬ್ಬೆ ಹಾಕ್ತೀರಾ?
ಒಬ್ಬ ಎಂತ ಮತ್ತೆ ನಿಮ್ಮ ಅಪ್ಪ ಒಂದು ನಿಮಿಷ ನನಗೆ ಕೂತ್ಕೊಳ್ಳಿಕ್ಕೆ ಬಿಡಲ್ಲ ಇಲ್ಲಿ. ಅವರಿಗೆ ಯುಗಾದಿದು ಪೋಸ್ಟ್ ಫೇಸ್ಬುಕ್ಕಿಗೆ ಹಾಕಬೇಕು, ನಂದು ಫೋಟೋ ಕಳಿಸು ಅಂತ ಹೇಳಿದರು ನನ್ನ ಹತ್ರ. ನನ್ನ ಫೋಟೋ ಬೇಕಂತ ಕಳಿಸಿದೆ ಒಂದು ಫೋಟೋ ಇದು ಮಾಡಿ. ಅವರಿಗೆ ಅದು ಯುಗಾದಿಗೆ ಎಲ್ಲ ಯುಗಾದಿ ಅದೆಲ್ಲ ಹಾಕಿ ಎಲ್ಲ ಫೋಟೋ ಮಾಡ್ತಾರಲ್ಲ, ಅದು ಫೋಟೋ ಮಾಡಿ ಕಳಿಸ್ಬೇಕಂತೆ. ನಾನು ಇಲ್ಲಿ ಸಾಕಾಗಿದೆ ಅಂತ ನಾನಿದ್ದೀನಿ, ಇವರಿಗೆ ಇದು ಅದರ ಮೇಲೆ ಅದಕ್ಕೆ ಕ್ಯಾಪ್ಷನ್ ಕೂಡ ನಾನೇ ಕಳಿಸ್ಬೇಕಂತೆ. ಏನು ಬರೀಬೇಕು ನಾನು ಅಂತ ಕೇಳ್ತಿದ್ದಾರೆ ನನ್ನ ಹತ್ರ. ಅಲ್ಲ, ಶಾವಿಗೆ ಮಾಡ್ಲಿಕ್ಕೆ ಜನ ಬಂದಿದ್ದಾರೆ. ಬಾ ಬಾ, ಶಾವಿಗೆ ಮಾಡೋಣ ಬಾ, ಬಾ ಇಲ್ಲಿ, ನಾವು ಶಾವಿಗೆ ಮಾಡೋಣ ಇಬ್ರು. ಬಾ ಬಾ ಬೆಲ್ಲ ಏ ಏ
ಅದು ಶಾವಿಗೆ ಮಾಡುವಾಗ ಇಲ್ಲೇ ಕುತ್ಕೊಳ್ಳಿತ್ತು.
ಹೌದಾ?
ಹ್ಮ್.
ಮಾಡೋಣವಾ ಇಬ್ರು ಶಾವಿಗೆ ಮಾಡೋಣವಾ?
ಏ ಈಗ ಮಟನ್ ತಗೊಂಡು ಬಂದಿದ್ದಾರೆ, ಅದನ್ನು ಸ್ವಲ್ಪ ಸ್ವಲ್ಪ ಈಗಿನ ಗಸಿ ರೀತಿ ಮಾಡ್ತೀನಿ, ನೀರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಅಷ್ಟೇ. ನೆಕ್ಸ್ಟ್ ಟೈಮ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು.
ಬೇಡ ಬೇಡ ಬೇಡ, ನಂಗೆ ಸಾಕಾಯ್ತು.
ಎಂತ ಮಾಡೋದು ನೀವು?
ಇದು ಪುನರ್ಪುಲಿ ಜ್ಯೂಸ್.
ನಿಮಗೆ ಇದು ಪಾತ್ರೆನಾ ಪುನರ್ಪುಲಿ ಜ್ಯೂಸ್ ಮಾಡಲಿಕ್ಕೆ?
ಬೇರೆ ಎಲ್ಲ ಆಯ್ತಾ?
ನಮ್ಮನೇಲಿ ಪಾತ್ರೆನೇ ಇಲ್ವಾ?
ಪಾತ್ರೆ ಎಲ್ಲ ಹಾಲು ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಎಲ್ಲ 2-3 ಪಾತ್ರೆಯಲ್ಲಿ.
ಒಂದೇ ಪಾತ್ರೆಯಲ್ಲಿ, ಒಂದೇ ಪಾತ್ರೆಯಲ್ಲಿ, ಮತ್ತೊಂದು ಪಾತ್ರೆಯಲ್ಲಿ ರಾಗಿ ಸಂಜೆಗೆ,
ಒಂದೇ ಯಾಕ್ರೆ ಅಲ್ಲಿ? ಹಾಂ ಹಾಂ ಹಾಂ, ಮತ್ತೆಂತ?
ಹಾಂ,
ಮತ್ತೊಂದು ಪಾತ್ರೆಯಲ್ಲಿ ತೆಂಗಿನ ಹಾಲು.
ಹಾಂ ನೋಡಿ,
ಅಷ್ಟೇ ಇರೋದ ನಮ್ಮ ಹತ್ರ ಪಾತ್ರೆ.
ದೊಡ್ಡದು ಮತ್ತೆಲ್ಲ ತೆಗೆದಿಟ್ಟಿದ್ದೇವಲ್ಲ.
ಹ್ಞೂ,
ಇದು ಬೇಡ ಬೇಡ ಪರವಾಗಿಲ್ಲ, ಈಗ ಆಯಿತು.
ಉಂಟು, ತರ್ತೇನೆ ನಾನು ಬೇರೆ.
ಇದು ಯಾವಾಗ 2 ವರ್ಷ ಮೊದಲು ಮಾಡಿದ? ಯಾವಾಗ ಅಮ್ಮ ಮಾಡಿದ?
ಹಾಂ,
2 ವರ್ಷ ಆಯ್ತು ಅಂದಲ್ಲ?
ಅದು 2 ವರ್ಷ ಆಯಿತು.
2 ವರ್ಷ ಆಯಿತು.
ಪುನರ್ಪುಲಿ ಇದ್ದದು.
ಅದೆಲ್ಲ ತಂದದ ಆ ಸಲ.
ಎಂತ ಹೇಳೋದು ಪುನರ್ಪುಲಿಗೆ?
ಮಿರಿಂಡ,
ಅಲ್ಲ, ಕೋಕಂ.
ಕೋಕಂ,
ಕೋಕಮ್ಮ, ಮತ್ತೆ ಮಿರಿಂಡ ಅಂದರೆ ಎಂತ?
ಅದು ಸುಮ್ಮನೆ ಎಲ್ಲರೂ ಬಿರಿಂಡ ಬಿರಿಂಡ ಅಂತ ಹೇಳ್ತಾರೆ, ಬಿರಿಂಡ ಅಲ್ಲ ಅದು.
ಬಿರಿಂಡ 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 ಸ್ವಲ್ಪ ಚಿಲ್ಡ್ ಇಟ್ಟಿದೆ.
ಸಕ್ಕರೆ ಬೇಡ
ಅಷ್ಟು ಸಾಕು ಸಾಕು.
ಎಸ್, ಅಷ್ಟಿದ್ರೆ ಒಳ್ಳೇದಾಗುತ್ತೆ,
ಮತ್ತೆ ನೀರು ಕೂಡ ಹಾಕಿದ್ರಿ ಅಷ್ಟು ಐಸ್ ಕೂಡ ಹಾಕಿದ್ರಿ.
ನನಗೆ, ಚಪ್ಪೆ ಸಕ್ಕರೆ ಬೇಡ, ಹಾಕುವುದು ಬೇಡ.
ಏನಾಗಲ್ಲ.
ಹಾ, ಸಕ್ಕರೆ ಅಮ್ಮನಿಗೆ ಬೇಡ ಅಂತೆ, ಅಮ್ಮನಿಗೆ ಚಪ್ಪೆ ಅಂತ.
ಎಂತ ಅಮ್ಮ ನಿಮಗೆ ಚಪ್ಪೆ ಚಿಪ್ಪೆ is not good. ಒಂದ್ಸಲ ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್.
ತಿಳಿಸಾರು ಮಾಡುವ ಪಾತ್ರೆಯಲ್ಲಿ ಕೋಕಂ ಜ್ಯೂಸ್ ಮಾಡ್ತಾ ಇದ್ದಾರೆ.
ಇದೆಲ್ಲ ಕೋಕಮ್ ಜ್ಯೂಸ್ ಕೂಡ ಮಾಡ್ತೀಯಲ್ಲ ನೀನು ಇದರಲ್ಲಿ?
ಕೋಕಂ ಸಾರು ಮಾಡೋದು.
ಕೋಕಮ್ ಸಾರು ಮಾಡ್ತೀಯಲ್ಲ.
ಅದಕ್ಕೆ ಕಲರ್ ಗೊತ್ತಾಗ್ತದಾ?
ಹಾಂ,
ಹ್ಞೂ
ಎಷ್ಟು ಚೆಂದ ಉಂಟಲ್ಲ ಕಲರ್ ಕಲರ್.
ಹ್ಞೂ, ಚೆನ್ನಾಗಿದೆ, ಮನೆಯದ್ದಲ್ವಾ.
ಹ್ಞೂ,
ಹ್ಞೂ, ಹೋಗ್ಲಿಕ್ಕಿಲ್ವಾ? ಲೇಟಾಯಿತು
ಎಲ್ಲಿಗೆ
ಹೇಳಿದ್ದಲ್ಲ ನಿಮಗೆ. ಹೋಗುವ ಹೋಗುವ ಅಮ್ಮ, ಹೊರಡಿ ಹೊರಡಿ ಹೋಗುವ, ಫಿಲ್ಮ್ ಮತ್ತೆ ಬಂದು ನೋಡೋಣ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿಗೆ
ಹೇಳ್ತೀನಿ, ಹೊರಡಿ ನೀವು.
ಎಂತ ಹೇಳ್ತೀಯ ನೀನು?
ಬನ್ನಿ ಹೋಗೋಣ.
ಗಾಡಿಯಲ್ಲಿ ಪೆಟ್ರೋಲ್ ಇದು ಡೀಸೆಲ್ ಇಲ್ಲ, ಖಾಲಿ ಆಗಿದೆ.
ಡೀಸೆಲ್ ಇಲ್ಲದ್ರೆ ಹಾಕೋಣ.
ಇಲ್ಲ,
ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಖಾಲಿ ಆಗಲಿಲ್ಲಲ್ಲ.
ಅಲ್ಲಿ ಕೂಡ ಖಾಲಿ ಅಂತ ಇಲ್ಲಿ.
ಓಕೆ, ಏನು ಗೊತ್ತುಂಟಾ, ನಾಡಿದ್ದು ನನ್ನ ಹಸ್ಬೆಂಡಿದ್ದು ಏಪ್ರಿಲ್ 1ಕ್ಕೆ ಬರ್ಡೇ ಅಲ್ವಾ. ಹಾಗೆ ಮಕ್ಕಳು ಎಂತ ವಿನು ಇವತ್ತು ಅವರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಇದು ಗ್ಲಾಸ್ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಅವ್ರದ್ದು ಗ್ಲಾಸ್ ಉಂಟು ನೋಡಿ, ಅದು ಎರಡೆರಡು ಇತ್ತು. ಈ ಮನೆಗೆ ಬಂದ ಮೇಲೆ ಅದು ಎಲ್ಲಿ ಇಟ್ಟಿದ್ದೀವಿ ಅಂತಲೇ ಇಲ್ಲ. ಅವ್ರಿಗೀಗ ಅದು ಗ್ಲಾಸ್ ಮಾಡಿಸ್ಲಿಕ್ಕೆ ಆಮೇಲೆ ಟೈಮ್ ಕೂಡ ಇರಲಿಲ್ಲ, ಮಾಡಿಸ್ಲೂ ಇಲ್ಲ ಅವರು. ಹಾಗೆಯೇ ಆಲಸ್ಯದಿಂದ ಇದ್ದರು. ಆದರೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಕಣ್ಣಿಗೆ. ಅದನ್ನು ಎಲ್ಲಿ ಇಟ್ಟಿದ್ದಾರೆ ಏನೋ ಒಂದು ಇನ್ನೊಂದಿತ್ತು ಸೆಟ್, ಅದು ಇಲ್ಲಿ ಕಾಣ್ತಾ ಇಲ್ಲ. ಹಾಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು ಸುಮಾರು ಟೈಮಿಂದ. ಹಾಗೆ ಮಗ ಈ ಸಲ ಬರ್ಡೇಗೆ ಅದು ತೆಗೆಸ್ಕೊಡ್ತಾ ಇದ್ದಾನೆ. ಈಗ ಜಾಬಿಗೆ ಹೋಗ್ತಾ ಇದ್ದಾರೆ ಮಕ್ಕಳಲ್ವಾ, ಹಾಗೆ ಅವರ ಕೈಯಿಂದ ತೆಗೆಸ್ಕೊಡುವಾಗ ತುಂಬ ಖುಷಿ ಆಗುತ್ತೆ. ಅದು ಕೂಡ ಫಸ್ಟ್ ಅವರು ತಂದೆ ತಾಯಿದು ಯೋಚನೆ ಮಾಡಿ ನಮಗೆ ಏನಾದರೂ ಮಾಡಲಿಕ್ಕೆ ಥಿಂಕ್ ಮಾಡ್ತಾರೆ ನೋಡಿ, ಅದು ಫಸ್ಟಿಗೆ ಖುಷಿ ಆಗುತ್ತೆ ನಮಗೆ. ಒಂಥರ ಸ್ವಲ್ಪನೂ ಇರಲಿ ಅವರು, ಅದು ಅವರ ಇದರಿಂದ ನಮಗೆ ಏನಾದರೂ ತೆಗೆದುಕೊಟ್ರೆ ಅದು ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ ಅದು ನಾನು ಹೇಳಬೇಕಂತಿಲ್ಲ, ನಿಮಗೆಲ್ಲರಿಗೂ ಗೊತ್ತುಂಟು. ಚಿಕ್ಕದೊಂದು ಅವರನ್ನೇ ದುಡಿಮೆಯಿಂದ ತಂದ ಹಣದಿಂದ ಒಂದು ಚಾಕ್ಲೇಟ್ ಕೊಟ್ಟರು ನಮಗೆ ಉಂಟು ನೋಡಿ, ಅದೊಂಥರ ಖುಷಿ ಅಲ್ವಾ. ಏನೋ ನಾವು ಮಾಡಿ ಇದು ಸಾರ್ಥಕ ನಮ್ಮ ಲೈಫ್ ಅಂತ ಆಗುತ್ತೆ. ಹಾಗೆ ತೆಗೆಸ್ಕೊಡ್ತಾ ಇದ್ದಾರೆ. ಅದು ನನ್ನ ಹಸ್ಬೆಂಡಿಗೆ ಇದೆಲ್ಲ ಗೊತ್ತಿಲ್ಲ, ನಮಗೆ ಮಾತ್ರ ಎಲ್ಲರಿಗೂ ಗೊತ್ತು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವಿವಾಗ. ಮತ್ತು ಲೆವಿ ಕೂಡ ಬರ್ತಾನೆ ಅವನ ಲೆಕ್ಕದಲ್ಲಿ. ಇವತ್ತು ನಿನ್ನೆಯಿಂದ ಚೊರೆ ಮಾಡ್ತಾ ಇದ್ದಾನೆ, ಮಮ್ಮಿ ಏನಾದರೂ ತಗೊಳ್ಳಿ ನನ್ನ ಇದರಲ್ಲಿ ಅಂತ ಹೇಳಿ. ಹಾಗೆ ಅವನ ಲೆಕ್ಕದಲ್ಲಿ ಏನಾದರೂ ಒಂದು ತೆಗೆಸ್ಕೊಡ್ತಾನೆ. ಹೀಗೆ ಒಂದು ಸಣ್ಣದು ನಮ್ಮದೊಂದು ಪಾರ್ಟಿ ಮುಗಿಸಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಹೋಗು ಪಪ್ಪನಿಗೆ ಕರ್ಕೊಂಡು ಬಾ ಹೋಗು. ಓಕೆ, ಹೊರಟ್ವಿ ನಾವೀಗ ಹೋಗ್ಲಿಕ್ಕೆ. ಎಲ್ಲರೂ ಒಂದು ಫುಲ್ ಫ್ಯಾಮಿಲಿ.
ಎಲ್ಲಿದ್ದಾರೆ?
ಒಬ್ಬೊಬ್ಬರು ಒಂದೊಂದು ಕಡೆ ಹೋದ್ರು.
ಶಾ, ನೀವು ಲೇಟ್ ಆಯಿತು ಸ್ಟಾರ್ಟ್ ಮಾಡು.
ಹೇಳಿದ್ದೆ ನಾನು ಇಲ್ಲಿ ನಿಲ್ಲಿ ಅಂತ ಹೇಳಿ, ಹೋಗ್ತಾರೆ, ಒಂದು ಕಡೆ ನಿಲ್ಲಲ್ಲ. ಲೆವಿ ಬನ್ನಿ ಇಲ್ಲಿ.
ನಾನೇನು
ಅಮ್ಮ ಈಗ ಇದ್ರು ಇಲ್ಲಿ.
ಅಮ್ಮ ನೀನು ಇಲ್ಲಿ ಕೇಳಿದ್ರೆ ಒಂದು ಕಡೆ ನಿಲ್ತಾರೆ ಅವರು.
ಅಮ್ಮ
ಕಲ್ರೆ ಕಲ್ರೆ. ಎಲ್ಲರೂ ಹೊರಟ್ವಿ ಇವಾಗ.
ಅದು ತರಕಾರಿ.
ಹೋಗಿ
ಸುಮಾರು ಟೈಮ್ ನಂತರ ನಾವು ಇಷ್ಟು ಮಂದಿ ಒಟ್ಟಿಗೆ ಹೋಗುದು ಅಲ್ಲಮ್ಮ?
ಹೌದು ಹೌದು.
ಸುಮಾರು ಟೈಮ್ ಆಯಿತು ಒಟ್ಟಿಗೆ ಹೋಗದೆ. ಇಲ್ಲೇ ಇದ್ವಿ. ತಿಮ್ಮಿ ಒಂದು ಮಿಸ್ಸಿಂಗ್.
ಟಾಮಿ ಸಹ ಹೊರಡ್ತಾನೆ ಈಗ.
ಟಾಮಿ ರೆಡಿಯಾಗಿದ್ದಾನೆ ಹೋಗ್ಲಿಕ್ಕೆ. ಟಾಮಿ ಏಯ್
ಟಾಮಿ.
ಈಗ ಬೊಬ್ಬೆ ಎಲ್ಲರೂ ಹೋಗ್ತಾರಲ್ಲ.
ಹೋಗೋಣ. ಓಕೆ, ಗಂಟೆ ಎಷ್ಟಾಯ್ತು? 4:30 ಆಯ್ತಲ್ಲ.
4:30.
ಬರುವಾಗ ಲೇಟ್ ಆಗುತ್ತಾ ಅಂತ.
ಈಗ ಹೋಗುದಿಲ್ಲಿಗೆ
ಹೋಗುದು ನಮ್ಮ ವೀನು ಕರ್ಕೊಂಡು ಹೋಗುದು ನಮಗೆ.
ಮೀನು ಪೆಟ್ರೋಲಿಗೆ ಇದು ಕಾರ್ಗೆ ಡೀಸೆಲ್ ಹಾಕ್ಲಿಕ್ಕೆ ನನ್ನ ತಗೊಂಡ ಕಾರ್ಡ್ ಅದು ಮೀನು ಹಾಕ್ಬೇಕಲ್ಲ, ಮೀನು ಕರ್ಕೊಂಡು ಹೋಗುದಾದ್ರೆ
ನಾವು ಹಾಂ ತಕೊಳ್ಳಿ. ಕರ್ಕೊಂಡು ಹೋಗೋದು ಮಾತ್ರ ಅವನು.
I am very driver ಅಂತೆ,
diesel ಎಲ್ಲ ನಿಮ್ದೆ,
ಅದೆಂತ
driver.
Car ಕೂಡ ನಿಮ್ದೆ,
I am very poor, I don't have money.
ಇದೆಂತ ಸರ್ಪ್ರೈಸ್ ನನಗೆ?
Driver ಅವನು.
Simple words ಅಂತೆ.
ಹೌದು,
ಇದು ಪನಿಷ್ಮೆಂಟ್ ಆಯ್ತು ನನಗೆ.
ಎಂತ ಪನಿಷ್ಮೆಂಟ್?
ಇಲ್ಲೇ ಸಾಕ್ಲಿಕ್ಕಿತ್ತಲ್ಲ.
ಹೌದು, ಇಲ್ಲದಿದ್ರು ನೀವು ಹಾಕ್ತೀರಲ್ವಾ, ಹಾಗೆ ಎನಿಸಿ.
ಓ, ನಮ್ಮ ಮುಡಿಪು ನೋಡಿ, ಫುಲ್ ಜನ. ಯಾರಾದ್ರೂ ಹೇಳ್ತಾರೆ ಇವತ್ತು ಸಂಡೇ ಅಂತ.
ಅದೇ ಬಿನ್ನು ಸೌಂಡು.
ಗೊತ್ತಿಲ್ಲ.
ಇಲ್ಲಿ ಓ, ಇಲ್ಲಿ ಇದ್ದ ಅಂತ
ಯಾರಿಗೆ ಗೊತ್ತು?
ಟೆಂಪಲ್ ಇದೆ.
ಇವತ್ತು ಟೆಂಪಲ್ ಇತ್ತು. ಓ, ಹೊರೆ ಕಾಣಿಕೆ ಅಲ್ಲ.
ಹ್ಮ್.
ಓ, ಜನ ನೋಡಿ ಫುಲ್.
ಯಬ್ಬೋ, ಎಷ್ಟು ದೊಡ್ಡದು!
ಫುಲ್ ಉಂಟು ನೋಡಿ. ಓ, ಅಲ್ಲಿ ತನಕ ಉಂಟು. ಹಸಿರು ಹೊರೆ ಕಾಣಿಕೆ.
ಅಂದ್ರೆ?
ಎಂತದು?
ಆಯ್ತು.
ಹಸಿರು ಅಂದ್ರೆ ಬೊಂಡ ಅದೆಲ್ಲ ಇರ್ಬೇಕು.
ಹಸಿರು ಮೀನ್ಸ್ ಗ್ರೀನ್.
ಬಿಸು ಜಾತ್ರೆಗೆ ಇವತ್ತು ಲಿವಿ ಅಣ್ಣ ಫಸ್ಟ್ ಟೈಮ್ ನಮ್ಮ ಜೊತೆ ಹೊರಗೆ ಬಂದಿದ್ದಾನೆ ಒಂದು ಗೂಡಿನಿಂದ. ಹೇಗೆ ಫೀಲ್ ಆಗ್ತಾ
ಗೂಡಿನಿಂದ
ಫಸ್ಟ್ ಟೈಮ್ ಅಲ್ಲ, ತುಂಬ ಸತಿ ಬಂದಿದ್ದೀನಿ ನಾನು.
ಉಂಟು ನಿಂಗೆ? ಆ
ತುಂಬ ಸತಿ ಬಂದಿದ್ದೀನಿ ನಾವು.
ಹೊರಗೆ ಗೂಡಿನಿಂದ.
ಗೂಡಿನಿಂದ ಹೊರಗೆ ಬಂದ ಅಕ್ಕಿ.
ಮತ್ತೆ 5 ನಿಮಿಷಕ್ಕೆ
ಪಂಜರದಿಂದ.
ಪಂಜರದ.
ಒಮ್ಮೆ ನಾನು ಅಮ್ಮ ಹತ್ರ ಇದ್ದೇನೆ.
ಅದು ಮನೆಯಲ್ಲೆಲ್ಲ, ಹೊರಗೆ.
ಅದೇ ಮನೆಯಲ್ಲಿ.
ಇವತ್ತು ಯಾವ ಕಷ್ಟದಲ್ಲಿ ಹೊರಟ್ನ?
ಛೇ ಛೇ.
ಇವತ್ತೇನ ಹೊರಟಿದ್ ನೀನು?
ಹಿಂಗೆ ಟೈಮ್ ಸ್ಪೆಂಡ್ ಮಾಡಲ್ಲ ಅಂತ.
ಓ ಶ್ಯಾ, ಭಾರಿ ಟೈಮ್ ಸ್ಪೆಂಡ್ ಮಾಡ್ತೀಯ ನೀನು.
ಮಾಡಲ್ಲ.
ಎಲ್ಲಿ ಮಾಡ್ತೀಯ?
ನಾನು ನಿಮ್ಮ ರೂಮಿಗೆ ಬಂದರೆ ನೀವು ಜೋರು ಮಾಡ್ತೀರಾ.
ಹೌದು ಶ್ಯಾ,
ಹೋಗು ಅಂತ ಉಪದ್ರ ಕೊಡಬೇಡ.
ಉಪದ್ರ ಕೊಡ್ಲಿಕ್ಕೆ ಬರ್ತೀಯ, ಅದಕ್ಕೆ ಹೋಗು ಹೇಳು.
ಈಗ ಬಂದೆ ಹಿಂಗೆ. ಅಲ್ಲ, ಕೆಲಸ ಎಲ್ಲ.
ಇನ್ನೊಬ್ಬ ಎಲ್ಲಿದ್ದಾನೆ?
ಯಾರು?
ಕಾಲಿಯ,
ಸೈಡಲ್ಲಿ ಇದ್ದಾನೆ.
ನಮ್ಮ ಕಾಲಿಯ.
ಮಜುಬಾ MBBS.
Full rush ಇದೆ ನೋಡಿ ಇವತ್ತು. ಇಲ್ಲಿಂದಲೇ ಪಾರ್ಕಿಂಗ್ಗೆ ಎತ್ತುಕೊಳ್ತಾ ಇದ್ದಾರೆ. ಫುಲ್ಲು ಜನ ಜನ ಜನ. ನಾಳೆ ಹಬ್ಬ ಕೂಡ ಅಲ್ವಾ, ರಂಜಾನ್. ಹಾಗೆ ಫಸ್ಟಿಗೆನಾ ಕಲೆಕ್ಷನ್ ಇವತ್ತು? ಎಷ್ಟು ಏನು
20 rupees.
Basement ಪಾರ್ಕಿಂಗ್.
ಇವತ್ತು? ಕೆಳಗಡೆ ಬೇಸ್ಮೆಂಟ್ 2 ಅಲ್ಲಿ ಸಿಕ್ತು,
ಇಲ್ಲದ್ರೆ ಯಾವಾಗಲೂ ಸಿಗಲ್ಲ.
ಮೇಲೆ ಇರ್ತಿದ್ವಿ ನಾವು. ಫುಲ್ ರಶ್ ಇದೆ ಇವತ್ತು. ಯುಗಾದಿ ಕೂಡ ಹಾಗೂ ನಾಳೆ ರಂಜಾನ್ ಕೂಡ ಅಲ್ವಾ, ಹಾಗೆ ಫುಲ್ ರಶ್. ಹಾಗೂ ಒಂದು ಸಂಡೇ ಕೂಡ. ಹಾ, ಎಲ್ಲ ಒಟ್ಟಿಗೆ.
ಹಾಗೆ ಮಾಲ್ನವರಿಗೆ ಟ್ರಿಪಲ್ ಧಮಾಕ್.
ಹಾ, ಟ್ರಿಪಲ್ ಧಮಾಕ. ಈ ಜಾಗ ಉಂಟಲ್ವಾ?
ಆಗಿರ್ಬೋದು.
20 ರೂಪಾಯಿ ತಗೊಂಡಿದ್ದಾರೆ.
ಹ್ಮ್ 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 ಏನೋಡಲ್ಲಿ ಪೊಲೀಸ್ ಇದ್ದಾನೆ.
ಆಚೆ ತೋರಿಸ್ತಾ ಇದ್ದಾನೆ ಪೊಲೀಸ್.
ಪೊಲೀಸ್.
ಬನ್ನಿ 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 ಬನ್ನಿ, ಲೈನಲ್ಲಿ ಬನ್ನಿ, ಲೈನಲ್ಲಿ ಬರ್ತಾ ಇದೆ ನನ್ನ ಪಂಟರ್, ನನ್ನ ಪಂಟ್ರು ನೋಡಿ, ನನ್ನ ಪಂಟ್ರು ನೋಡಿ, ಪಂಟ್ರು ಸೌಂಡ್ ಕೇಳುತ್ತಾ ಇಲ್ವಾ?
ಎಂತ ಲೈನ್?
ಮೈಕ್ ಕೂಡ ತರಲಿಲ್ಲ ನಾನು.
ಪರವಾಗಿಲ್ಲ, ಈಗ ಬೇಡ.
ಓಕೆ, ಮಗ ಏನೋ ಗುಟ್ಟು ಹೇಳ್ತಾ ಇದ್ದ, ಅದಕ್ಕೆ ತಂದೆ ಹತ್ರ ಹೋಗಿ ನಿಲ್ಲುದು, ಎಂತ ಸರ್ಪ್ರೈಸ್ ಇವರದ್ದು ಅಂತ ಹೇಳಿ ಬೇಕು ಅವರಿಗೆ. ಅದಕ್ಕೆ ಆಗದಿಂದ ಅವರಿಬ್ಬರು ಮಾತಾಡುವಾಗ ಇವರು ಹೋಗಿ ನಿಲ್ತಾರೆ. ಓಯ್, ಎಲ್ಲಿ ನೋಡಿ, ಅವರೊಟ್ಟಿಗೆ ತಿರುಗಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಅಮ್ಮ, ಅವರೊಟ್ಟಿಗೆ ತಿರುಗಾಡ್ತಾ ಇದ್ದಾರೆ. ಅವ್ರು ಏನೇ ಹೇಳ್ತಾರೆ ಅಂತ ಬೇಕು ಗುಟ್ಟು.
ಓಕೆ, ನಮಗೆ ಸಿಕ್ಕಿತು, ಇಲ್ಲೇ ಉಂಟು ಲೆನ್ಸ್ ಕಾರ್ಟ್.
ತಿರುಗಾಡಿ ತಿರುಗಾಡಿ ಕೊನೆಗೂ ಲೆನ್ಸ್ ಕಾರ್ಟ್ ಸಿಕ್ತು. ನನ್ನ ಮಗ ಕರ್ಕೊಂಡು ಹೋಗ್ತಿದ್ದಾನೆ ತಂದೆಗೆ, ನೋಡ್ಬೋದು ನೀವು. ಅವರಿಗೂ ತುಂಬ ಖುಷಿ ಆಯಿತು. ಗೊತ್ತಾಯ್ತು ಅವರಿಗೆ ಲಾಸ್ಟಿಗೆ, ಓ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನಂತ ಹೇಳಿ. ಮಕ್ಕಳು ನಮಗೇನಾದರೂ ಕೊಡುವಷ್ಟು ಬೆಳೀತಾರೆ ನೋಡಿ, ಆ ಖುಷಿನೇ ಬೇರೆ. ಏನು ಹೇಳ್ತೀರಾ? ಚಿಕ್ಕಿರುವಾಗ ಯಾವಾಗಲೂ ನಾವು ಅವರನ್ನು ನೋಡ್ಕೊಳ್ತೀವಿ. ಸ್ವಲ್ಪ ಅವ್ರು ದೊಡ್ಡ ಆದಮೇಲೆ ನಮಗೋಸ್ಕರ ಏನಾದರೂ ತೆಗೆಸ್ಕೊಡುವಾಗೆಲ್ಲ ತುಂಬ ಖುಷಿಯಾಗುತ್ತೆ. ಓಕೆ, ಇವಾಗ ಒಳಗಡೆ ಹೋಗೋಣ.
ಅಲ್ಲಿ ಅಷ್ಟು
ಅಲ್ಲಿ ಆಫರ್ ಅಲ್ಲ, ಕಲೆಕ್ಷನ್ ಇರಲಿಲ್ಲ ಅಲ್ಲಿ. ನಾವು ಅದೇ ಲೆನ್ಸ್ ಕಾರ್ಟ್ ಇನ್ನೊಂದು ಪಂಪುವೆಲ್ಲಲ್ಲಿ ಉಂಟು, ಅಲ್ಲಿ ಹೋಗೋಣ ಅಂತ ಹೇಳಿ.
ಅಲ್ಲೇ ಹೋಗುದು.
ಅದಕ್ಕಿಂತ ಮೊದಲು ಒಂದು ರೌಂಡ್ ಮಾಲೆಲ್ಲ ತಿರುಗಿ ಮತ್ತೆ ಸ್ವಲ್ಪ ಏನಾದರೂ ಹೊಟ್ಟೆ ಪೂಜೆ ಮಾಡಿ ಆಮೇಲೆ
ನಮ್ಮ ಪಯಣ ಇಲ್ಲಿಂದ ನೆಕ್ಸ್ಟ್ ಪಂಪೆಲ್ ತರಗ ಹೋಗುವ.
ಪಂಪೆಲ್ ಕಡೆ ಹಂಗ ಗಿಟ್ಲ
ಹೌದು, ಎಷ್ಟು ಸಾಮಾನು ನಾವು ತಕೊಂಡಿದ್ದೀವಿ. ಇದು ಮಾತ್ರ ನಮ್ಗೆ, ಇದು ನಮ್ಗೆ, ಇದು ನಮ್ಗೆ, ಅದು ನಮ್ಗೆ, ಮತ್ತೆ ಎಲ್ಲ ಬೇಡ.
ನೀವು ಈ ಸ್ಟಿಕ್ಕರ್ ಇಟ್ಕೊಂಡು ಈಚೆ ಹಾಕ್ತೇನೆ.
ये सिंदूरा, this one ಸಿಂಧೂರ.
139 139 ಈಚೆ ಹಾಕ್ತೇನೆ.
ಹೇಳಿ ಕೊಡುನೆ.
ಮತ್ತೆ ಅಲ್ಲಿ ಬಿಲ್ ಮಾಡುವಾಗ
ಹಾ,
ये ಬಂಗನ ಬಂಗನ ಫುಲ್ ಕಾಣು
ಜಗಳ ಮಾಡ್ಬೋದು. ಏ ಇಲ್ಲಿಗೆ ಇತ್ತು, ನಂಗೆ ಕೊಡ್ಬೇಕು.
ಬಂಗನ ಬೇಕಾದ.
ಅಲ್ಲಿ ನೋಡಿ ಅಂತೆ ದಾಡ ಬಿಲ್ಲಿಂಗ್ ಮಾಡುದು. ಹಾ ಹಾ, ಈಗ ನಾವು ಐಸ್ ತಗೊಂಡಿದ್ದೀವಿ ನೋಡಿ.
ಅರೆ
ಕುಲ್ ಕುಲ್ ಆಯ್ತಾ? ಕುಲ್ ಕುಲ್.
ನನಗೂ ಅದರಲ್ಲಿ ಕೂತ್ಕೊಳ್ಬೇಕು. ನಾವೆಲ್ಲರೂ ಕೂತ್ಕೊಳ್ಳೋಣ.
ಬಿಡಲ್ಲ, ನಾವೆಲ್ಲರೂ ಕೂತ್ಕೊಳ್ಬೋದು, ನಿಮ್ಗೆ ಕೂತ್ಕೊಳ್ಳಿಕ್ಕೆ ಕೊಡಲ್ಲ ಅವರು.
ನಾವೆಲ್ರ
ಯಾಕೆ?
ನೀವೇ ಬೋಗಿ ತರ ಕಾಣ್ತಿದ್ದಾರೆ.
ಏಯ್ ಹೋಗ.
ಅಲ್ಲ, ನೀವು ಫಸ್ಟ್ ಫ್ಲೋರ್ ಅಲ್ಲಿ ಕುತ್ಕೊಳ್ಳಿದ್ದೀರಾ, ಅವ್ರು ನೀವು ಸೀದಾ ಗ್ರೌಂಡ್ ಫ್ಲೋರ್ಗೆ ಬರ್ತೀರಾ ಅದಕ್ಕೆ.
ಆಯಿತು ನಮ್ಮದು. ಆದರೆ ನಮಗೆ ಬಂದ ಕೆಲಸ ಮಾಡಲಿಲ್ಲ, ಬೇರೆಲ್ಲ ಅದಕ್ಕೆ ಪ್ರಸಂಗ ಎಲ್ಲ ಆಯಿತು ನಮ್ಮದು. ಬಂದಿದ್ದು ಇವರಿಗೆ ಇದು ತಗೊಳ್ಳಿಕ್ಕೆ ಅದಾಗಲಿಲ್ಲ. ಆಮೇಲೆ ಲೆವಿ ಇದು ತಗೋ, ಪಿಜ್ಜಾ ಮತ್ತು ಬರ್ಗರ್ ತೆಗೆದುಕೊಡ್ತಾನೆ ಅಂತ ಹೇಳಿದ್ದು, ಅದಾಗಲಿಲ್ಲ.
ಅದು ಕೂಡ ಆಗ್ಲಿಲ್ಲ. ಕಳ್ದ ಎಂತಾಯ್ತು?
ಎಂತ ಮಾಡ್ತಾರೆ ಇವರು?
ಮಗ ಫ್ರ್ಯಾಂಕ್ ಇಲ್ಲ, ಹಂಗೆ ಫ್ರ್ಯಾಂಕ್ ಮಾಡಿದ, ಇಟ್ಕೊಂಡಿದ್ದಲ್ಲ ಇಷ್ಟು ಹಿಂಗೆ ಹೇಳಿದ.
ಹಾ. ಹಾ.
ಜೋರುಳ್ಳಿದ್ದೀವಿ.
ವಿನು ಮತ್ತೆ ಅವನು ವಾಪಸ್ ಫ್ರ್ಯಾಂಕ್ ಮಾಡಿ.
ಅರ್ಥ ಆಯ್ತಾ?
ಎಂಥದ ಒಂದು ಅರ್ಥ ಆಗುದಿಲ್ಲ. ನೀನು ಅವನ ಹತ್ರ ಕನ್ನಡದಲ್ಲಿ ಮಾತಾಡಿದ್ರೆ ಎಂತ ಅರ್ಥ ಆಗುತ್ತೆ? ಇಂಗ್ಲೀಷಲ್ಲಿ ಕೇಳು.
ಬಾರ ಬಾರ, ಎಷ್ಟು ನೋಡ್ತೀಯ ಬಾ.
ಬಾ ಬಾ ಬಾ, ಇನ್ನು ಕೂಡ ಸಣ್ಣ ಮಗು ಅಲ್ಲ ನೀನು, ಬಾ. ನಾನು ಎಲ್ಲಿಯಾದರೂ ಸ್ವಲ್ಪ ಗಿಡದ ಹತ್ರ ನಿಂತ್ರೆ ಈಗನೇ ಹೇಳುತ್ತಾರೆ ನನಗೆ.
ಹಾ.
ಅಲ್ಲಿ ನಿಂತಿದ್ದಾನೆ ಹೋಗಿ ಹಿಂಗೆ ಹಿಂಗೆ ಮಾಡ್ತಾ. What happen? What happen?
According to the Indian psychology, ತಂದಿವ
Vinu, ಏ ವಿನು, McDonald's ಎಲ್ಲಿ ಉಂಟು ನೋಡು.
A man is a man until he's proven guilty.
McDonald's ಎಲ್ಲಿ ಉಂಟು ನೋಡ.
ಮ್ಯಾಕ್ಡೊನಾಲ್ಡ್ಸ್ ಇಲ್ಲುಂಟು ಉಂಟು, ಬೆಂದೂರಲ್ಲಿ ಉಂಟು, ಬೆಂದೂರಲ್ಲಿ ಬೇಡ.
ಮ್ಯಾಕ್ಡೊನಾಲ್ಡ್ಸ್ ಅಲ್ಲಿ ಬರುತ್ತೆ ಪಿಜ್ಜಾ ಇರುತ್ತಲ್ಲ ಮ್ಯಾಕ್ಡೊನಾಲ್ಡ್ಸ್ ಅಲ್ಲಿ, ಕೂತ್ಕೊಂಡು ತಿನ್ನುವ ಹಾಗೆ ಬೇಕು.
ಅದು ಇದು ಬೆಂದೂರಲ್ಲಿ ಉಂಟು, ಅದು ಬೇಡ, ಚಿಕ್ಕದು.
ಡಾಮಿನೋಸ್ ಅಲ್ಲಿ ಬರ್ಗರ್ ಉಂಟಾ ಕೇಳ್ತೀರಾ, ಮತ್ತೆ ಮೆಕ್ಡೊನಾಲ್ಡ್ಸ್ ಅಲ್ಲಿ ಪಿಜ್ಜಾ ಉಂಟಾ ಕೇಳ್ತಾರೆ.
ನಿಮಗೆ ಡೊಮಿನೋಸ್ ಡೊಮಿನೋಸ್ ನೋಡಿ, ಡೊಮಿನೋಸ್
ಡಾಮಿನೋಸ್ ನೋಡು,
Mandeshwara sir.
ಡೊಮಿನೋಸ್ ನೋಡಿ, ಡೊಮಿನೋಸ್.
ಕೂತ್ಕೊಂಡು ತಿನ್ನುವ ಹಾಗೆ ಬೇಕು. ದೊಡ್ಡ ಡಾಮಿನೋಸ್ ನೋಡಾಯ್ತಾ, ನಮ್ದು ದೊಡ್ಡದಲ್ಲ ಫ್ಯಾಮಿಲಿ.
ಯೋ.
ಪಜ್ಜಿಗೆ ಭಾರ ಆಗ್ತಾ ಉಂಟು, ಕೈ ಕೊಡ್ತೀನಿ ನಾನು. ಸಾಕ ಪಜ್ಜು? ಈಸಿ ಆಗುತ್ತೆ.
ಇಲ್ಲಾಂದ್ರೆ 80 ಸ್ಪೀಡಲ್ಲಿ ಹೋಗುದಲ್ಲ.
ಹೀಗೆ ಹಿಡಿತೇಯಾ?
ಯಾ ಯಾ.
ಹಾ ಪಜ್ಜು ಕೈ ಕೊಡು. ಕೆಲಸಕ್ಕೆ ಕೈ ಕೊಡೋದು ನಂದು ಹೀಗೆ. ಓಕೆ, ಶಾಪಿಂಗ್ ಮುಗೀತು, ಸಾಕಾಯ್ತು. ಶಾಪಿಂಗ್ ಮಾಡ್ತಾನೆ ಮಾಲ್. ಇವರಲ್ಲಿ ಅಷ್ಟು ಅವಸರದಲ್ಲಿ ಹೋಗುದು, ಇಲ್ಲಿ ಕೂಡ ಇದು ಮುಗಿಯುವುದಿಲ್ವಾ ಅಂತ. ಓಕೆ, ಇನ್ನು ಇಲ್ಲಿಂದ ಈಗ ಏನಾದ್ರು ತಿಂಡಿ ತಿಂದು ಆಮೇಲೆ ಲೆನ್ಸ್ ಕಾರ್ಟಿಗೆ ಹೋಗುದು.
ಈಗ ಎಲ್ಲಿ ಬಂದಿದ್ದು ಬೇಡ?
ಈಗ ಮಾರ್ಗದಲ್ಲಿ ಹೋಗುದು,
ಎಲ್ಲಿ ಬಂದಿದ್ದು ಹೇಳಿ?
ಸ್ಟೇಟ್ ಬ್ಯಾಂಕ್ನಲ್ಲಿ ಹೋಗುದು.
ಹಾ.
Dad favourite place State Bank. ಯಾವಾಗ್ಲೂ ಇಲ್ಲಿ ತಿರ್ಗದಿದ್ರೆ ಆಗುದಿಲ್ಲ ಡ್ಯಾಡಿಗೆ.
ಡೈಲಿ ಬರುದಲ್ಲ.
ನಾವು ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಹೇಳ್ತೀವಿ ನೋಡಿ, ಅದು ಇದೇ ಪ್ಲೇಸ್ ಡಾಡದ್ದು. ಇವತ್ತು ಕೂಡ ಬೆಳಗ್ಗೆ ಬಂದು ಹೋಗಿದ್ದಾರೆ. ದಿನಕ್ಕೆ ಒಂದ್ಸಲ ಬರದಿದ್ರೆ ಆಗುದಿಲ್ಲ ಅವರಿಗೆ. ಅಂತೂ ಇಂತೂ ಬಂತು
ನಾಯ್ಸ್.
ಡಾಮಿನೋಸ್. ಡಡ ಎಂತ ಬೇಕು ನಿಮ್ಗೆ? ಡಡ ಎಂತ ಬೇಕು?
ಅವರಿಗೆ ಸ್ಟೇಟ್ ಬ್ಯಾಂಕ್ ಬೇಕು.
ಅವರು ವೆಜ್ ಡಡ ವೆಜ್
ಬನ್ನಿ, ವೆಜ್ಜಲ್ಲಿ ವೆಜ್.
ಎಂತ ಇಲ್ಲಿ ಬಂದು ಕೂಡ ನಮಗೆ ಇಲ್ಲಿ ಪಿಜ್ಜಾ ಉಂಟು, ಬರ್ಗರ್ ಇಲ್ಲ. ಎರಡು ಇರುವಂತದ್ದು ಯಾವ್ದು ಇರುದು? ಅದಕ್ಕೆ ಹೇಳುದು ಸ್ವಲ್ಪ ಹೊರಗಡೆ ಎಲ್ಲ ತಿನ್ಲಿಕ್ಕೆ ಹೋಗ್ಬೇಕಾ, ಗೊತ್ತಿರುತ್ತೆ ನಮಗೆ.
ಎರಡು ಇರುವುದು ಇರಲ್ಲ.
ಹಾ?
ಎರಡು ಇರುವುದಿರಲ್ಲ.
ಇಲ್ಲ, ಇರುತ್ತೆ ಪಿಜ್ಜಾ McDonald's ಅಲ್ಲಿ ಇರುತ್ತಾ ಅಂತ.
KFC ಪಿಜ್ಜಾ ಮತ್ತು ಇದು ಸಿಕ್ಕುದು ಎರಡು ಸಿಕ್ಕಲ್ಲ ಜಾಸ್ತಿ.
ಅದು ಹೀಗೆ ಸಿಗುತ್ತೆ, ಅದು MFC ಅದೆಲ್ಲ ಸಿಗಲ್ಲ, ಸಿಗ್ಬೋದು ಆ ಟೈಪಲ್ಲಿ.
ಜಾಸ್ತಿ.
ಡೊಮಿನೋಸಲ್ಲಿ ಬರ್ಗರ್ ಉಂಟು, ಆದರೆ ಇಲ್ಲಿ ಇಲ್ಲ.
ಅವರದ್ದು ಬರ್ಗರ್ ಬೇರೆ ರೀತಿ, ಅದು ಒಳ್ಳೇದಿಲ್ಲ.
ಅದು ಪಿಜ್ಜಾ ಬರ್ಗರ್, ಅದು ಬರ್ಗರ್ ಇಲ್ಲ.
ರೆಸ್ಟ್ರೋ ಕೆಫೆಯಲ್ಲಿ ಸಿಗ್ತದಲ್ಲ ಹೌದು ಹೋದ್ರೆ. ಆಮೇಲೆ ರೆಸ್ಟ್ರೋ ಕೆಫೆ
ಆ ಅದು ಚೆನ್ನಾಗಿರಲ್ಲ, ಅದು ಬೇರೆ ರೀತಿ ಅಲ್ಲ ಅವರದ್ದು.
ಯಾಕೆ ಮೊಬೈಲ್
ನೋಡೋಣ ನೋಡೋಣ, ಈಗ ಮುಂದೆ ನೋಡೋಣ.
ಚೆನ್ನಾಗಿರ್ತದೆ.
ವಿನು ಸಿಟಿ ಸೆಂಟರ್ ಮೊದಲು ಈ ಸೈಡ್ ನಿಲ್ಲಿಸಿ ಕೇಳುವ ಆಯ್ತಾ?
ಸಿಟಿ ಸೆಂಟರ್ ಪೂರ ಮೆಲ್ಟ. ಹಾಂ.
ಸೀದಾ ಪಾರ್ಕಿಂಗ್ ಹೊಂಟೋಗಿ ಮೇಡಮ್ ಒಳಗೆ ಮತ್ತೆ.
ಒಳ್ಳೆ
ಓಕೆ, ಅಮ್ಮಂದು ಪಿಜ್ಜಾ ಬಂತು, ಪಿಜ್ಜಾ. ಅವರದ್ದು ಮುಖ ಅವರಿಗೆ,
ಅವ್ರಿಗೆ ಆಲಿವ್ಸ್ ಜಾಸ್ತಿ
ಅವ್ರು ನೋಡಿ ಅಂತೆ ಮುಖ.
ಅವರು ನೋಡಿ ಅಂತೆ ಮೆಕ್ಡೊನಾಲ್ಡ್ಸ್ ಇದ್ದಿದ್ದಾರೆ ನೋಡಿ, ಆ ರೀತಿ ಮಾಡ್ತಾರೆ.
ಫಸ್ಟ್ ಆಲಿವ್ಸ್ ತುಂಬ
ಈಗ ಒಂದು ಸ್ಲೈಸಿಂದು ಮಾಡ್ತಾರೆ ಈಗ.
ಹೊಟ್ಟೆ ಫುಲ್ ಆಯ್ತದು,
ತಗೊಳ್ಳಿ ತಿನ್ನಿ.
ತಿನ್ನಿ ಅಮ್ಮ,
ಐದು ಐದು ಆರು ಅಂಗಡಿ ರೌಂಡ್ ಹೊಡೆದು ಬಂದಿದ್ದೀವಿ, ನೀವು ತಿನ್ಬೇಕೆಲ್ಲ ಯಾವ.
ಫುಲ್ಲು ಕೈಜಿದ್ವೆ
ಒಳ್ಳೆ ಉಂಟಲ್ಲ.
ಫುಲ್ಲು ಗೊತ್ತಾಗಿದೆ.
ಅಸಲು ನೀವು ಊಟ ಮಾಡಲ್ಲ, ಪರವಾಗಿಲ್ಲ ತಿನ್ನಿ.
ಯಾರ ಯಾರ.
ಊಟ ಮಾಡಿದ್ರೆ ಪರವಾಗಿಲ್ಲ ಅಮ್ಮ.
ಹಾಂ, ತಿನ್ನಿ ತಿನ್ನಿ ತಿನ್ನಿ.
ಅಲ್ಲ, ಅದು ನಿಮಗೆ ನೀವು ತಿನ್ನಿ.
ನಿಮಗೆ
ಈ ಪಿಜ್ಜಾ
ಅಂಕಲ್ ಏ ಕಪ್ ಐಸ್ ಕ್ರೀಮ್
ತಿರುಗಿಸಿ ಡ್ಯಾಡಿ, ತಿರುಗಿಸಿ ಬೆಲ್ಲ.
ಆಯ್ತು, ಕಳ್ಳ ಕಳ್ಳ ಬುದ್ಧಿ.
ಕಳ್ಳರು ಅಂದರು.
ಅದು ನಂಗೆ ಕೊಡ ಆಯ್ತಾ? ಸ್ವಲ್ಪ ನಂಗೆ, ಸ್ವಲ್ಪ ನಂಗೆ.
ಮಮ್ಮಿ
ಅದು ಸ್ಟಿಕ್ ಅದೇ ಕಾರಣ.
ಹ್ಮ್.
ಒಯ್ದಕಾಯಿ ಫಸ್ಟ್
ಏ ವೈಟ್
ಇದು ಚೆನ್ನಾಗಿದೆ, ಸ್ವಲ್ಪ ಇದು ಸ್ಪೈಸಿ, ತುಂಬ ಚೆನ್ನಾಗಿದೆ.
ಅಲ್ಲ, ಚೀಸ್ ಉಂಟಲ್ಲ,
ಚೀಸಿ ಚೀಸಿ ಆಗಿ.
ಇಷ್ಟ ಆಯ್ತಮ್ಮ? ಚೆನ್ನಾಗಿದೆಯಾ? ಖಾರ ಆಯ್ತಾ?
ಖಾರ ಹಿಂಗೆ ಆಗೋದು.
ಹ್ಮ್.
ಇದಕ್ಕೆ ಇದು ಮಾನ್ಸ್ಟರ್ ಚಿಲ್ಲಿ ಬೇಕು, ಅವಾಗ ಮಾತ್ರ ಆಗುತ್ತೆ.
ಅಲ್ಲ,
ಇಲ್ಲ, ಈಗ ಅವ್ರಿಗೆ ಸ್ವಲ್ಪ ಖಾರ ಆಗುತ್ತೆ.
ಮೊನ್ಸ್ಟರ್ ಬರ್ಗರ್ ಮೊನ್ಸ್ಟರ್ ಥರನೇ ಉಂಟು.
ಅದೇ
ಬಟ್ಲ
ನೂರು ಐಸ್ ಕ್ರೀಮ್.
ತಗೊಳ್ಳಿ.
ಏಕಲ್
ಅದು ನಿಮ್ಗೆ ಇದು ಮಾಡ್ತಾರೆ.
ಈಗ ಮಾನ್ಸ್ಟರ್ ಬರ್ಗರ್ ಇನ್ನೊಂದು ಮಾನ್ಸ್ಟರ್ ತಿಂತಾರೆ.
ಒಂದು ಮಾನ್ಸ್ಟರ್ ಇನ್ನೊಂದು ಮಾನ್ಸ್ಟರ್ ಬರ್ಗರ್. ತಿನ್ನಿ, ಟೇಸ್ಟ್ ಹೇಳಿ.
ಅದಕ್ಕೆ ಶೇಲ್ಡ್ ಆಗಿದೆ, ಚೀತಾಗಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಚೆನ್ನಾಗಿದೆ, ಕ್ರಿಸ್ಪಿ ಇದೆ.
ಕ್ರಿಸ್ಪಿ.
ಇದೆಂತ ಹೆಸರು? Wrap lover.
Chicken wrap lover.
ಅಲ್ಲ, ಲಾಸ್ಟಿಗೆ ಏನು ಉಂಟು?
ಚಿಕನ್ ಪರವಾಗಿಲ್ಲ,
ಹಾಂ, ಚೀಸ್ ಉಂಟಲ್ಲ, ಒಳ್ಳೆ ಉಂಟು. ಉಂಟಾ?
ಹ್ಞೂ.
ಅಲ್ಲಿ.
ಅಂಕಲ್ ತಿನ್ನಕ್ಕೆ ತಿನ್ನಕ್ಕೆ.
ಬೋರ್ ಮಾಡಿ.
ಗೊತ್ತಾಯ್ತು.
ಓಕೆ, ಈಗ ಇಲ್ಲಿ ಬಂದ್ವಿ ಲೆನ್ಸ್ ಕಾರ್ಟ್.
ನಾವು ಯಾವುದು ಫಸ್ಟಿಗೆ ಅಲ್ಲ, ನಾವು ಯಾವುದು ಫಸ್ಟಿಗೆ ಪ್ಲಾನ್ ಮಾಡಿದ್ದು ಹೋಗ್ಲಿಕ್ಕೆ ಅದು ಲಾಸ್ಟ್ ಮಾಡಿದ್ವಿ.
ಅದನ್ನು ಲಾಸ್ಟಿಗೆ ಇಟ್ಟಿದ್ದೀವಿ.
ಯಾವುದು ಲಾಸ್ಟ್ ಮಾಡಿದ್ದು ಅದು ಫಸ್ಟ್ ಮಾಡಿದ್ವಿ.
ಮಾಲಿಗೆ ಹೋಗಿದ್ದು ತಿನ್ಲಿಕ್ಕೆ ಮತ್ತೆ ಲೆನ್ಸ್ ತಗೊಂಡ್ಲಿಕ್ಕೆ, ಎರಡಕ್ಕೆ ಹೊರಗೆ ಬಂದ್ವಿ.
ಅಲ್ಲ.
ವಿಡಿಯೋ ಹಾಂ, ಒಳ್ಳೆ ಉಂಟಲ್ಲ?
ಹ್ಞೂ.
ಹ್ಞೂ.
ಸ್ಮಿತಾ.
ಹ್ಞೂ, ನೋಡಿ ಅಂತೆ, ಒಳ್ಳೆ ಕಾಣ್ತದಲ್ಲ? ಇಲ್ಲಿ ಬಾರೋ. ಹೌದಾ, ಒಳ್ಳೆ ಕಾಣ್ತದ. ಓ, ನಾನು ಇದು ಸೆಲೆಕ್ಟ್ ಮಾಡಿದ್ದೀನಿ, ಇದು ನೋಡಿ, ಒಳ್ಳೆ ಉಂಟಲ್ಲ?
ಹ್ಮ್.
ಇವನ್ನು ತಗೊಂಡು ಕೊಡ್ತೇನಂತೆ.
ಅದು ತೆಗಿ.
ಹ್ಞೂ, ಇದೊಂದಿತ್ತು, ಇದು ಹೊಸದು, ಇದು ಕರೆಕ್ಟ್ ಉಂಟು. ಇನ್ನೊಂದು ಉಂಟು, ಅದು ಇದು ಹೋಗಿದೆ, ಸೈಡ್ ಫ್ರೇಮ್ ಹೋಗಿದೆ ಅದು.
ಹ್ಮ್. ಹ್ಮ್.
ಮತ್ತೆ ಇದು ಸ್ವಲ್ಪ ಇಲ್ಲಿ ಎಂಡಿದು ಕಿರಿಕಿರಿ ಆಗ್ತದೆ, ಅದಕ್ಕೆ ಇದು ದೊಡ್ಡದು.
ಹ್ಮ್.
ಪರ್ಫೆಕ್ಟ್. ಹೈ ಹೈ ಹೈ.
ಮಮ್ಮಿ ಹೆಚ್ಚು ಚಿಲ್ಲರಲ್ಲ the mummy.
ದಾನ ದಾನ.
ಚಿಲ್ಲರಲ್ಲ ಏನಾರ.
ಓಕೆ, ಆಯಿತು, ತಿರುಗಾಟ ನಮ್ಮದು ಸಾಕಾಗಿತ್ತು. ಇನ್ನು ಈಗ ರೈಸಿಗೆ ಇಟ್ಟಿರಲಿಲ್ಲ ನಾವು, ಇವಾಗ ರಾಯ್ ಬಾಬಾ ಇಡ್ತಾ ಇದ್ದಾನೆ. ಇನ್ನು ಮಕ್ಕಳೆಲ್ಲ ತೊಗೊಂಡು ಬಂದ ಐಟಮ್ಸ್ ಏನು ಉಂಟು ಅದನ್ನು ತರಲಿಕ್ಕೆ ಹೋಗಿದ್ದಾರೆ ಕಾರಿಂದ.
ಎಷ್ಟು?
ನಾನು 9:30 ಆಯಿತು.
9:20 ಆಯ್ತಾ? 9:30, 9:32.
ಇನ್ನು ನಾನಿವರಿಗೆ ಮಶ್ರೂಮ್ ಮಾಡಿಕೊಡಿ ಅಂತೇಳಿ, ಮಾಡಿಕೊಡು ಅಂತೇಳಿ ತೊಗೊಂಡು ಬಂದಿದ್ದರು ಮಶ್ರೂಮ್ ಫ್ರೈ ಮಾಡಲಿಕ್ಕೆ. ಅದು ಕೂಡ ಹಾಗೆ ಉಳೀತು. ಸಾರಿ ಬಾಬು, ನಾಳೆ ಮಾಡಿಕೊಡ್ತೀನಿ ನಿಮಗೆ ನಾನು. ನೋಡಿ, ಅವ್ರು ಬಂದರು ಸಾಮಾನು ತಗೊಂಡು ಒಬ್ಬರೇ. ಓಕೆ, ನಾನಿನ್ನು ಸ್ನಾನ ಮಾಡಲಿಕ್ಕೆ ಹೋಗ್ತೇನೆ, ಆಮೇಲೆ ನೋಡೋಣ. ಓಕೆ, ಸ್ನಾನ ಎಲ್ಲ ಮಾಡಿ ಬಂದು ಇವಾಗ ಇನ್ನು ನಾಳೆನೆಲ್ಲ ತೆಗೆದಿಡೋದು. ಈಗ ಏನು ಇಂಪಾರ್ಟೆಂಟ್ ಉಂಟು ಅದು ಮಾತ್ರ ಒಳಗಿಡೋದು. ಮಶ್ರೂಮ್ ಅದು ಇದೆಲ್ಲ ತೊಗೊಂಡು ಬಂದಿದ್ದು ಅದನ್ನು ಒಳಗಿಡಬೇಕು. ಆಮೇಲೆ ಮಕ್ಕಳೆಲ್ಲ ಇಷ್ಟು ಚಿಕ್ಕ ಚಿಕ್ಕ ಇದ್ದರು, ಇವಾಗ ಇಷ್ಟು ದೊಡ್ಡದಾಗಿ ಬೆಳೀತಾರೆ. ಯಾವಾಗ ಎಷ್ಟೊತ್ತಿಗೆ ಮಕ್ಕಳು ಬೆಳೀತಾರೆ ಗೊತ್ತೇ ಆಗೋದಿಲ್ಲ. ಅವರ ರೆಸ್ಪಾನ್ಸಿಬಿಲಿಟಿ ನಾವು ತಗೊಳ್ತಾ ತಗೊಳ್ತಾ ಅದರಲ್ಲೇ ಮಗ್ನ ಆಗ್ತೀವಿ. ಇವಾಗ ಮಕ್ಕಳು ದೊಡ್ಡಾಗಿದ್ದಾರೆ, ಅವರು ಏನಾದ್ರು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಖುಷಿ ಆಗುತ್ತೆ ತುಂಬ. ಹೀಗೇ ಯಾವಾಗಲೂ ಇರಲಿ ನಮ್ಮ ತಂದೆ ತಾಯಿ ಸಂಬಂಧ ಅಂತ ಎಲ್ಲರೂ ಆಸೆ ಪಡ್ತೀವಲ್ವ. ಇವಾಗ ಈ ಟೈಮಲ್ಲಿ ನಮ್ಮ ಮಕ್ಕಳು ನಮಗೇನಾದ್ರು ತೆಗೆಸ್ಕೊಡುವಾಗ ಅದೊಂದು ಇಮೋಷ್ನಲ್ ಒಂದುಂಟು ನೋಡಿ, ಅದು ಹೇಳಲಿಕ್ಕೆ ಆಗೋದಿಲ್ಲ. ತುಂಬ ಖುಷಿ ಅದು, ಇಷ್ಟು ಚಂದ ಆದರೂ ಅದು ತುಂಬ ಆದರೂ ತುಂಬ ಖುಷಿ. ನನ್ನ ಮಕ್ಕಳು ತೆಗೆದುಕೊಟ್ರು, ಎಲ್ಲರೂ ಹಾಗೆ ಹೇಳ್ತಾರೆ, ನನ್ನ ಮಗ ತೆಗೆದುಕೊಟ್ಟ, ನನ್ನ ಮಗಳು ನನಗೆ ತೆಗೆದುಕೊಟ್ಲು ಅಂತ ನಾವದು 100 ಜನರ ಹತ್ರ ಹೇಳ್ತೀವಿ. ನಾವು ಎಷ್ಟೇ ದುಡಿಲಿ, ನಮ್ಮ ಕೈಯಿಂದ ನಾವು ಎಷ್ಟೇ ನಮಗೋಸ್ಕರ ತಗೊಳ್ಳಿ, ಆದರೆ ನಮ್ಮ ಮಕ್ಕಳು ತೆಗೆದುಕೊಡ್ತಾರೆ ನೋಡಿ, ಅದು ದೊಡ್ಡದು ನಮಗೆ. ಇಷ್ಟು ಚಿಕ್ಕದಿಂದ ನಾವು ಅವರನ್ನು ಬೆಳೆಸಿ ದೊಡ್ಡದು ಮಾಡ್ತೀವಿ. ಆಮೇಲೆ ಅವರು ಬೆಳೆದು ನಮಗೋಸ್ಕರ ಏನೋ ಸಣ್ಣ ಪುಟ್ಟದ್ದು ಮಾಡುವಾಗ ಅದು ತುಂಬ ಖುಷಿಯಾಗುತ್ತೆ. ಹಾಗೆ ಎಲ್ಲ ಇಂಥ ಖುಷಿ ಎಲ್ಲರಿಗೂ ಕೂಡ ಸಿಗಲಿ ಅಷ್ಟು ಹೇಳೋದು ನಾನು. ಓಕೆ, ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.